ತಮನ್ನ,
ಏನ್ ಮಾಡತ್ತಿ ಈಗ?
ನೀನು ನೋಡು ಬಿಲೆ ಇಲ್ಲಿ ತೋರಿಸಿಲ್ಲ ತಮ್ಮನ.
ಹಾಂ.
ಈ ನೋಡು, ಸ್ವಚ್ಛ ತೊಳ್ಕೊಂಡು ಈ ಥರ ಹೆಚ್ಕೊಂಡೆ ನಾನು ಬೆಂಡೆಕಾಯಿ.
ಹಾಂ.
ಬೆಂಡೆಕಾಯಿ ಪಲ್ಯ ಮಾಡಕ್ಕೆ ಎಲ್ಲರಿಗೂ ಬರ್ತೈತಿ, ಅದ್ರ ಭಾರಿ ಸಿಂಪಲ್, ಯಾರಿಗೆ ಬರಂಗಿಲ್ಲ ಅದು ನಮ್ದು ನೋಡಿ ವಿಡಿಯೋ ನೋಡಿ ಮಾಡ್ಕೊಲಿ ಅವ್ರು, ಹೌದಿಲ್ಲ?
ಹಾಂ. ಹಾಂ. ಹ್ಞೂ.
ಹಾಂ, ಈಗೆಲ್ಲ ತವಿ ಬಿಸಿ ಮಾಡಕ್ಕಿಟ್ಟೇನಿ.
ಹಾಂ.
ಇದು ಫ್ರೈ ಮಾಡ್ಕೊಂಡ್ಬಿಡೋಣ, ಈಗ ಹುರ್ಕೊಂಬಿಡೋಣ ಚಲೋತ್ನ್ಯಾಗ.
ಹಾಂ.
ಅಂದ್ರೆ ಲವಳು ಥರ ಇರುತ್ತಲ್ಲ ಅದು ಬೆಂಡಿ, ಅದು ಹೊಕ್ಕೈತೆ ಎಲ್ಲ ಹುರ್ಕೊಂಡಿವಿ ಅಂದ್ರೆ.
ಹಾಂ. ಹ್ಞೂ. ಹ್ಞೂ.
ನಾನು ನೋಡಿ ನಾ ಹುರ್ಕೊಳಕತ್ತೀನಿ ಬೆಂಡಿ.
ಹಾಂ.
ಚಲೋ ಹೊತ್ನ್ಯಾಗ ಹುರ್ಕೋಬೇಕು ಇದನ್ನು, ಲಾಳಿತನ ಇರಂಗಿಲ್ಲ ಇದ್ರೊಳಗೆ. ಈಗ ಚಲೋ ಹೊತ್ನ್ಯಾಗ ಹುರ್ಕೊಂಡು ಪಲ್ಯ ಮಾಡೋದ್ರೆ ಮಸ್ತ್ ಆಕೈತೆ ಬೆಂಡೆಕಾಯಿ ಪಲ್ಯ.
ಹಾಂ. ಹ್ಞೂ.
ಹ್ಞೂ
ಹುರ್ಕೊಂಡೆ.
ಹುರ್ಕೊಂಡೆವ ನಾನು ನೋಡ ತಮ್ಮ, ಎಷ್ಟು ಚಲೋ ಹುರ್ಕೊಂಡೆ ನಾನು, ಮೆತ್ತಗಾಗ್ಯಾವು ಬೆಂಡೆಕಾಯಿ.
ಹಾಂ.
ಈಗ ಇದನ್ನು ಪಲ್ಯ ಮಾಡ್ಕೊಂಬಿಡೋಣ ಬಾ.
ಹಾಂ.
ಹಾಂ, ಬಾಳಿಗೆ ಇಟ್ಕೊಂಡೇನು ಫಸ್ಟ್.
ಈಗ ಎಣ್ಣೆ ಹಾಕಿದಿ? ಹಾಂ.
ಈಗ ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ ಈಗ.
ತಡೆಯುವ, ಅದು ಸಿಡಿತೈತಿ ಫೋನ್ಗೆ.
ಇಲ್ಲ ತಗೋ, ಸಿಡಂಗಿಲ್ಲ.
ಹ್ಞೂ.
ಎಣ್ಣೆ ಹಾಕ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ ಈಗ.
ಈಗ ಎಣ್ಣೆ ಹಾಕೊಂಡಿ?
ಎಣ್ಣೆ ಹಾಕಿನ ತಮ್ಮನ ಈಗ.
ಹಾಂ.
ಈಗ ನೋಡ ಬೆಳ್ಳುಳ್ಳಿ ಇವ ಒಂದು ಕಡ್ಡಿ ಬೆಳ್ಳುಳ್ಳಿ ನೋಡುವ ಇವ ಹಾಕೊಂಡೇನೆ.
ಹಾಂ. ಹಾಂ.
ಈಗ ಒಂದು ಉಳ್ಳಾಗಡ್ಡಿ ತಮ್ಮನ್ನ ಇದು ಸಣ್ಣಾಗಿ ಹೆಚ್ಕೊಂಡೇನೆ.
ಹಾಂ. ಹಾಂ.
ಅದನ್ನು ಪೂರ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನೋಡುವ ಈಗ. ತಮ್ಮ ನೋಡಿ ಉಳ್ಳಾಗಡ್ಡಿ ಅಂಕರ್ ಮೆತ್ತಗಾದ ಉಳ್ಳಾಗಡ್ಡಿ ಬೆಳ್ಳುಳ್ಳಿ.
ಹಾಂ.
ಈಗ ಟಮಾಟೆನ ಹಾಕ್ಕೋತೇನೆ ನೋಡುವನ.
ಹಾಂ, ಹಾಕು.
ಅದನ್ನು ಎಲ್ಲ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನಾನು.
ಉಪ್ಪು. ಈಗ ಬೆಂಡೆ ಹಾಕೊಂತಿ?
ಬೆಂಡೆ ಹಾಕೋತೇನೆ ತಮ್ಮನ ಈಗ. ನೋಡಿ ಟಮಾಟೆ ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ.
ಹಾಂ.
ಈಗ ಬೆಂಡೆ ಹಾಕೋತೀನಿ.
ಹಾಂ.
ಹುರಿದ ಬೆಂಡೆ ಹಾಕೋತೇನೆ ನೋಡಿ ತಮ್ಮನ ನಾನೀಗ.
ಹಾಂ. ಕಲಿಸ್ಕೊಬೇಕು ಉಪ್ಪು.
ಈಗೆಲ್ಲ ಹೊಳಸ್ಕೊಂಡ್ಬಿಡ್ತೇನೆ ನೋಡು. ಸ್ವಲ್ಪ ತೆಳಗಿಡ್ತೀನಿ. ಈಗೆಲ್ಲ ಮಿಕ್ಸ್ ಮಾಡ್ಕೊತೇನೆ ನೋಡಿ.
ಮಸ್ತ್ ಆಕೈತಿ ಪಪ್ಪು ಬೆಂಡೆಕಾಯಿ ಫ್ರೈ.
ಬೆಂಡೆಕಾಯಿ ಪಲ್ಯ ಚಲೋ ಆಕೈತಮ್ಮನ.
ಹೌದನಾ?
ಬೆಂಡೆಕಾಯಿ ಪಲ್ಯ ರೊಟ್ಟಿ ಇದು ಬಿಟ್ರೆ ಸಾಕು ನೋಡು, ಯಾವುದು ಬೇಡ.
ಅದ್ರ ಮ್ಯಾಲೆ ಚಾಯ್ ಏನು ಮತ್ತೆ?
ಏ ಚಾ ಕುಡಿಬಾರ್ದು ಊಟ ಮಾಡಿದ ಮ್ಯಾಗ.
ನಮ್ಮ ಅಕ್ಕಿಯಲ್ಲಿ ಮಾಡಿದ್ದೆ ಪಪ್ಪು.
ಮಕ್ಕಳು ಮಾಡಿದಾನ ಇರ್ಲಿ ತಗೋರ್ವ.
ಹ್ಞೂ.
ಅರ್ಶಿನ ಹಾಕೊಳ್ತೇನೆ ನೋಡ್ತಮ್ಮನ್ನ ಈಗ.
ಹಾಂ.
ಈ ನೋಡ್ತಮ್ಮನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ.
ಹಾಂ.
ಈ ನೋಡುವ ಖಾರ ಹಾಕೋತೇನೆ ನಾನು. ಖಾರ ಒಂದು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ ನೋಡ್ತಮ್ಮನ್ನ ಈಗ. ತಮ್ಮನ್ನ ಇದು ನೋಡಿ ಭಾಳ ಸಿಂಪಲ್ ಆದಂಥ ಪಲ್ಯ ನೋಡಿ.
ಹಾಂ. ಹ್ಞೂ. ಒಂಚೂರು ಎಣ್ಣೆಗ.
ಆಮ್ಚೂರ್ ಪೌಡ್ರ್ ಅಂತ ಹಾಕೋತೇನೆ ನೋಡ್ತಮ್ಮನ್ನ.
ಹಾಂ.
ಅಂದ್ರೆ ಇದ ಟೇಸ್ಟ್ ಕೊಡೋದು ಬಾಯಿಗೆ.
ಹೌದು ಪಪ್ಪು.
ಆಮ್ಚೂರ್ ಪೌಡ್ರ್ ಅಂತ ಹಾಕೋತೇನೆ.
ಹಾಂ.
ಆಮ್ಯಾಗ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ಗುರಳ ಪುಡಿ ಒಂದು ಹಾಕ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ್ನ.
ಹ್ಞೂ. ಹಾಂ.
ಗುರಳ ಪುಡಿ ಸ್ವಲ್ಪ ಸ್ವಲ್ಪ ಅದೊಂದಿಷ್ಟು ಹಾಕ್ಕೊಂಡ್ಬಿಟ್ನೆ ಅಂದ್ರೆ ಮಸ್ತ್ ಆಕೈತಿ ಪಲ್ಯ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ ನೋಡಿ. ಗುರಳ ಪುಡಿ ಹಾಕೊಂಡು ಒಂದು ಸ್ವಲ್ಪ ನೀರು ಮುಟ್ಟಿಸ್ಬಾರ್ದು ಇದಕ್ಕೆ.
ಹ್ಞೂ.
ನೀರು ಮುಗಿಸಾದಾಗ ಮಾಡ್ಬೇಕು ನೋಡ್ತಮ್ಮನ, ಪಲ್ಯ ಮಸ್ತ್ ಆಕೈತೆ ನೋಡಿ ತಮ್ಮನ. ಈಗ ಇನ್ನೊಂದು ಪಲ್ಯ ಮಾಡೋದು ನಾವು, ಕುಸ್ಬಿ ಸೊಪ್ಪಿನ ಪಲ್ಯ ಮಾಡೋಣ ಇನ್ನೊಂದು ಎರಡು ತೋರ್ಸೋಣ.
ಪಪ್ಪು ರೆಡಿ ಆತಾ?
ಈಗ ನೋಡ್ತಮ್ಮನ, ನಾ ಕೊತ್ತಂಬರಿ ಹಾಕಿದ್ನಿ ಈಗ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಹಾಫ್ ಮಾಡ್ತೇನೆ ನೋಡಿ. ಹಾಫ್ ಮಾಡಿ ನಾವು ಇನ್ನೊಂದು ಪಲ್ಯ ಮಾಡ್ಕೊಳ್ಳೋಣ ಈಗ, ಕುಸ್ಬಿ ಸೊಪ್ಪಿನ ಪಲ್ಯ. ಅದು ಅದಕ್ಕೆ ಸೊಪ್ಪಿನ ಭಾರಿ ಆಕೈತೆ ನೋಡ್ತಮ್ಮನ ಸೊಪ್ಪಿನ ಪಲ್ಯ.
ಪಪ್ಪು, ಕುಸ್ಕಿನ್ ಸೊಪ್ಪು ಏನಿದೆ?
ಹಾಂ. ಹ್ಞೂ ಅಲ್ವಾ, ಕುಸುಬಿ ಸೊಪ್ಪು ಅಂತಾರೆ ಇದು, ಕುಸುಬಿ ಸೊಪ್ಪು.
ಕುಸುಬಿ ಸೊಪ್ಪು.
ಹಾಂ, ಕುಸುಬಿ ಸೊಪ್ಪು ಇದು ಭಾಳ ಟೇಸ್ಟ್ ಆಕೈತೆ ನೋಡ್ತಮ್ಮನ ಇದು ಮಾಡಿದ್ರೆ. ಹಿಂಗಿರ್ತೈತೆ ನೋಡಿ ಇದು ಸೊಪ್ಪು. ಇದನ್ನೆಲ್ಲ ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡೇನಿ. ಇದನ್ನ ಈಗ ಹೆಚ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ್ನ ಈಗ ನಾ.
ಪಪ್ಪು, ಈಗ ಮತ್ತೆ ಹಾಕೊಳತ್ತೀಯಾ?
ತಮ್ಮನ್ನ ಇಲ್ಲಿ ನೋಡಿಲ್ಲ, ಫಸ್ಟ್ ನಾವೇನು ಹೆಪ್ಪ ಸೊಪ್ಪಿತ್ತಲ್ಲ, ಆ ಸೊಪ್ಪು ನೋಡ್ರಿ ಚೆನ್ನಾಗಿ ಹೆಚ್ಕೊಂಡ್.
ಯಾವ್ದ ಸೊಪ್ಪು ಅಂತಾರಲ್ಲ ಪಪ್ಪು ಇದಕ್ಕ?
ಕುಸುಬಿ ಸೊಪ್ಪು ಅಂತಾರೆ ಇದಕ್ಕೆ. ಯಾವ ಸೊಪ್ಪು ಹೇಳ?
ಕುಸುಬಿ.
ಕುಸುಬಿ ಸೊಪ್ಪು. ಇದ್ರ ತವಿ ಇಟ್ಟೇನಿ ಈಗ ಬಿಸಿ ಮಾಡಕ. ಆ ತವಿ ಒಳಗೆ ಹುರ್ಕೊಂಡ್ಬಿಟ್ಟೆ ನೋಡ ಸೊಪ್ಪು. ಇದು ಸೊಪ್ಪು ಹುರು ತೊಳೆದು ಮಾಡಿದ್ರೆ ಮಸ್ತ್ ಆಕೈತಿ ಇದು.
ಹೌದು.
ಕುಸುಬಿ ಸೊಪ್ಪು ನೋಡುವ, ಅದು ಹುರಿಯಾಕತ್ತೆ ಅಂತ ಮನಾಗ ನಾನು ಚಲೋ ಹೊತ್ನ್ಯಾಗ ಹುರ್ಕೊಂಡ್ಬಿಟ್ಟೆ ನೋಡಿ.
ಪಪ್ಪು, ಇದೆಲ್ಲ ಇದಾತ.
ಹುರಿಯಾತೆ ನೋಡ್ತಮ್ಮನ ಈಗ. ಇದನ್ನೀಗ ತಕೊಂಡ್ಬಿಡ್ತೇನೆ ನೋಡ್ತಮ್ಮನ, ಹುರಿಯ ಸಾಕಿದ ಈಗ. ಇದನ್ನ ಇದ್ರೊಳಗ ತಕೊಂಡ್ಬಿಡ್ತೇನೆ.
ಇದ್ರೊಳಗೆ ಏನ್ ಪಪ್ಪು ತಕ್ಕೊಳ್ಳೋಣ ನಾವು ಈಗ?
ನೋಡ್ತಮ್ಮನ, ಯಾಕೆ ಘಾಟ್ ಬರತೈತೆ ನೋಡಿ.
ಅದ್ರ ಇದು ಬೆಂಡಿಕಾಯಿ ಈಗ ಹುರಿದೇವಲ್ಲ ಪಪ್ಪು.
ಇದ್ರೊಳಗೆ ನೋಡಿಲ್ಲ ತಕೋತೇನೆ. ನೋಡ್ತಮ್ಮನ, ಈಗ ತೊಳ್ಯಾಕತ್ತೀನಿ ನಾನು. ಸ್ವಚ್ಛ ಗಲಬಲ ಗಲಬಲ ಮಾಡಿ ತೊಳೆದು ಒಗ್ಗರಣೆ ಹಾಕೊಂಡ್ಬಿಡ್ತೇನೆ ನೋಡಿ. ಈಗ ನೋಡುವ, ಬಾಳಿಗೆ ಬುಟ್ಟಿ ಇಟ್ಟು ನಾನು ಬಿಸಿ ಮಾಡಾಕ ತಮ್ಮನ್ನ.
ಬಾಳ್ಗಿ.
ಹಾಂ, ಬಾಳಿಗೆ ಅದ್ರೊಳಗೆ ನೋಡಿ ಎಣ್ಣೆ ಹಾಕೊಳಕತ್ತೀನಿ ಈಗ. ಇದು ನೋಡ್ತಮ್ಮನ ಹುಳ, ಇದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಇದು ಒಂದು ಉಳ್ಳಾಗಡ್ಡಿ ನೋಡ್ತಮ್ಮನ ಈಗ. ನೋಡಿ ಈಗ ಎಲ್ಲ ಎಣ್ಣೆ ಒತ್ತಿ ಎಣ್ಣೆ ಜೊತೆ ಫ್ರೈ ಮಾಡ್ಕೊಂಬಿಡ್ತೇನೆ ನೋಡಿ. ಈಗ ತಮ್ಮನ್ನ ಸ್ವಚ್ಛ ತೊಳ್ಕೊಂಬಿಟ್ಟೆ ಭಾಜಿ ಸೊಪ್ಪು. ನೀ ನೋಡಿ ಹಾಕೊಳತ್ತೆ ನೋಡಿ. ಭಾಳ ಚಲೋ ಆಕೈತಿ ನೋಡ್ತಮ್ಮನ ಇದು ಸೊಪ್ಪಿನ ಪಲ್ಯ.
ಹೌದು.
ಭಾಳ ಟೇಸ್ಟ್ ಆಕೈತಿ.
ನಾ ತಿಂದಲ್ ನೋಡ್ ಪಪ್ಪು.
ಈಗ ನೋಡಂತ ತಗೋ, ಟೇಸ್ಟ್ ಮಾಡುವಂತೆ. ಅರ್ಶಿನ ಹಾಕೋತ ನೋಡ್ತಮ್ಮನ ಈಗ. ಸ್ವಲ್ಪ ಸ್ವಲ್ಪ ಖಾರ ಹಾಕೋತೇನೆ. ಖಾರನ ಹಾಕೊಂಡ್ಬಿಡ್ತೇನೆ ನೋಡ್ತಮ್ಮನ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ತಮ್ಮನ.
ಗುರಾಳ್ ಪುಡಿ?
ಇಲ್ಲ, ಈ ಸೊಪ್ಪಿನ ಪಲ್ಯ ಗುರಳ್ ಪುಡಿ ಹಾಕ್ಬಾರ್ದು, ಹಂಗ ಮಾಡ್ಬೇಕು ಅದನ್ನೀಗ. ಅದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡ್ತಮ್ಮನ ನಾನು.
ಪಪ್ಪು, ಕುಸುಮಿ ಸೊಪ್ಪ.
ಕುಸುಬಿ ಸೊಪ್ಪು ಇದು, ಬೆಂಡೆಕಾಯಿ ಪಲ್ಯ ಇದು.
ಆಮೇಲೆ ಮಸ್ತ್ ಕಾಣತ್ತಾವ ನೋಡಿ. ಜೋಡಿ.
ಮಸ್ತ್ ಕಾಣಕತ್ತೋದಿಲ್ಲ ತಮ್ಮನ್ನ?
ಜೋಡಿ ಮಸ್ತ್ ಕಾಣತ್ತಾವ.
ಭಾರಿ ಆಗೈತಲ್ಲ ಎರಡು ಪಲ್ಯ. ತಮ್ಮನ್ನ, ಟೇಸ್ಟ್ ಮಾಡಿ ಹೇಳುವ ಹೆಂಗ್ ಮಾಡ್ಯ ಅಂತ ಹೇಳಿ. ಫಸ್ಟ್ ಅಲ್ಲ ಇದಕ್ಕೆ ಕೊಡ, ಹಿರಮ್ ಕೊಡ, ಹಿರಮ್ ತಗೋ, ಐವಲ್ಲ ತಗೋ ಹಾಕಿ ತಮ್ಮನ, ನೀನ ತಗೊಂಬಿಡು. ಅಲಿಶಾನ್ ಕೊಡ. ಹಾಂ, ನೋಡಿ ನೀನು.
ಮಸ್ತ್ ಆಗೈತಿ ಅಲ್ಶನ್, ಮಸ್ತ್ ಆಗೈತಿ, ಸೂಪರ್ ಆಗೈತಿ. ಹಾ, ಹಿರಮ್ ನೋಡಲ್ಲ, ಹಿರಮ್ ಕೊಡ.
ಹಿರಮ್ ಕೈ ಹಾಕತ್ತಾಳೆ.
ಹಾ, ಹಿರಮ್ ಕೊಡ.
ಏನ್ ಮಾಡ್ತೀರಿ?
ಶಿಮು, ಶಿಮು, ನೀನು ಬಂದಿ?
ಬಂದಾನ, ಘಮ ಘಮ ವಾಸನೆ ಅಲ್ಲಿಂದ್ರ ಬನಾತೈತಿ.
ಹೌದಾ? ನೋಡ್, ನೀನು ಟೇಸ್ಟ್ ಮಾಡ.
ಓಯ್, ಇಲ್ಲೈತಿ, ಇಲ್ಲೈತಿ, ತಿನ್ರಿ.
ಹಾ, ಕೊಡು.
ನಾನು ಮತ್ತೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ನಾವು ಮಾಡಿದ ಕುಸ್ಬಿ ಸೊಪ್ಪಿನ ಪಲ್ಯ ರೀ, ಬೆಂಡೆಕಾಯಿ ಪಲ್ಯ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ ಫ್ರೆಂಡ್ಸ್, ಶೇರ್ ಮಾಡ್ರಿ.